ಹರಿಯಾಣದ ಯಮುನಾನಗರ ಸಿಟಿ ಪೊಲೀಸ್ ಸ್ಟೇಷನ್ಗೆ ಮದುವೆ ಹೆಣ್ಣೊಬ್ಬಳು ಬಂದಿದ್ಲು. ಅವಳು ಇನ್ನು ಮದುವೆ ಮೇಕಪ್ನಲ್ಲೇ ಇದ್ಲು. ಕೈತುಂಬ ಮೆಹಂದಿ, ಹೊಸ ಸೀರೆ ತೊಟ್ಟು ಕಣ್ಣಲ್ಲಿ ನೀರು ತುಂಬಿಕೊಂಡೆ ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸರ ಹತ್ರ ತನ್ನ ನೋವನ್ನ ತೋಡ್ಕೊಂಡಿದ್ಲು. ಆ ಮದುವೆ ಹೆಣ್ಣಿನ ಮಾತು ಕೇಳಿ ಪೊಲೀಸರು ಕೂಡ ಶಾಕ್ ಆಗಿದ್ರು. ಯಾಕಂದ್ರೆ ಆ ನವವಧು ನನ್ನ ಗಂಡನನ್ನ ಅರೆಸ್ಟ್ ಮಾಡಿ ಅಂತ ಪೊಲೀಸರ ಹತ್ರ ಕೇಳ್ಕೊಂಡಿದ್ಲು. ಇದರಿಂದ ಪೊಲೀಸರು ಕಂಪ್ಲೇಂಟ್ ತಗೊಂಡು ವರನನ್ನ ಅರೆಸ್ಟ್ ಮಾಡಿದ್ರು. ಹೀಗೆ ಅರೆಸ್ಟ್ ಮಾಡಿದವರು ಸ್ಟೇಷನ್ ಅಲ್ಲಿ ಕೂರಿಸಿದ್ರು. ನಂತರ ಅವರ ಕುಟುಂಬದವರನ್ನ ಸ್ಟೇಷನ್ಗೆ ಕರೆಸಿದ್ರು. ಹಾಗಂತ ಇದು ಕೊಲೆಯೋ ಇಲ್ಲ ಬಲಾತ್ಕಾರವೋ ಅಂತ ಅನ್ಕೋಬೇಡಿ. ಯಾಕಂದ್ರೆ ಈ ಕೇಸ್ ಅದೆಷ್ಟೋ ರಸಮಯವಾಗಿದ್ದು ಈ ಕಥೆ ಡೈಲಿ ಸೀರಿಯಲ್ಗಳನ್ನೇ ಮೀರಿಸೋ ಹಾಗಿದೆ. ಅಷ್ಟಕ್ಕೂ ಈ ಕಥೆಯಾದ್ರೂ ಏನು ಅಂತ ನೀವು ಸಹ ನೋಡ್ಬಿಡಿ. ಯಮುನಾ ನಗರದ ನವ್ಯ ಅನ್ನೋ ಹುಡುಗಿಗೆ ಉತ್ತರ ಪ್ರದೇಶದ ಸಹನ್ ಅನ್ನೋ ಹುಡುಗನ ಜೊತೆ ಮದುವೆ ನಿಶ್ಚಯವಾಗಿತ್ತು. ದೂರದ ಸಂಬಂಧಿಕರಿಂದ ಈ ಸಂಬಂಧ ಕುದುರಿತ್ತು. ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆಯನ್ನ ಮಾಡಿದ್ದ ನವ್ಯ ತಂದೆ. ಅಲ್ಲದೆ ವರನಿಗೆ ಒಂದು ಬೈಕ್ ಹಾಗೂ ವಧುವರರಿಗೆ ಚಿನ್ನಾಭರಣಗಳನ್ನ ಹಾಕಿ ನವ್ಯ ತಂದೆ ಅದ್ಧೂರಿಯಾಗಿ ಮದುವೆ ಮಾಡಿದ್ದ. ಇದರಿಂದ ನವ್ಯ ಮದುವೆ ನಂತರದ ಜೀವನದ ಬಗ್ಗೆ ಅದೆಷ್ಟೋ ಕನಸುಗಳನ್ನ ಕಂಡಿದ್ಲು. ಇತ್ತ ಮದುವೆ ಗಂಡು ಸಹನ್ ಕೂಡ ತನ್ನ ಹುಟ್ಟೂರಾದ ಜವಾನ್ ನಗರದ ಖಾಸಗಿ ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದ. ಮಾಸ್ಟರ್ ಡಿಗ್ರಿವರೆಗೂ ಓದಿದ್ದ ಇವನಿಗೆ ಒಂದಷ್ಟು ಆಸ್ತಿ ಕೂಡ ಇತ್ತು. ಸಹನ್ ತಂದೆ ತಾಯಿಗೆ ಏಕಮಾತ್ರ ಸಂತಾನವಾಗಿದ್ದ. ಹೀಗಾಗಿ ಒಳ್ಳೆ ಸಂಬಂಧನೇ ಸಿಕ್ಕಿದೆ ಅಂತ ನವ್ಯ ತಂದೆ ಅನ್ಕೊಂಡಿದ್ದ. ನವ್ಯ ಸಹ ಸಹನ್ನ ನೋಡಿ ಯಂಗ್ ಅಂಡ್ ಎನರ್ಜೆಟಿಕ್ ಹುಡುಗ ಅಂತಾನೆ ಅವನಿಗೆ ಮನಸೋತಿದ್ಲು. ಮದುವೆ ಸಮಯದಲ್ಲೂ ಕೂಡ ಎಲ್ಲರೊಂದಿಗೆ ಬೆರೆತು ಖುಷಿಯಾಗಿದ್ದ. ನವ್ಯ ಜೊತೆ ಮಾತನಾಡ್ತಾ ಕಾಲೆಳಿತಾ ಮದುವೆಯಲ್ಲಿ ಪಾದರಸದಂತಿದ್ದ. ಇದನ್ನ ನೋಡಿ ನವ್ಯ ನನ್ನ ಹುಡುಗ ತುಂಬಾ ಜೋಶ್ನಲ್ಲಿದ್ದಾನೆ, ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಕೂಡ ಇದೆ, ಮದುವೆ ವೇಷ ತೆಗೆದ್ರೆ ಹೀರೋ ತರ ಕಾಣಿಸ್ತಾನೆ ಅಂತ ಖುಷಿ ಪಟ್ಟಿದ್ಲು. ಹೀಗೆ ಮದುವೆ ಅದ್ಧೂರಿಯಾಗಿ ಮುಗಿದು ಎರಡೂ ಕುಟುಂಬದ ಕಡೆಯವರು ಊಟ ಮಾಡಿ ಅವರವರ ಊರುಗಳಿಗೆ ಬಸ್ ಹತ್ತಿದ್ರು. ಮದುವೆ ಮುಗಿಸಿಕೊಂಡು ನವ್ಯ ಗಂಡನ ಮನೆಗೆ ಕಾಲಿಟ್ಟಿದ್ಲು. ಮಾರನೇ ದಿನ ರಾತ್ರಿ ಫಸ್ಟ್ ನೈಟ್ಗೆ ಸಹನ್ ಮನೆಯವರು ತರಾತುರಿಯಲ್ಲಿ ಓಡಾಡ್ತಿದ್ರು. ಸಹನ್ ಮನೆಯವರು ರಾತ್ರಿ ಹತ್ತು ಗಂಟೆಗೆ ಟೈಮ್ ಚೆನ್ನಾಗಿದೆ ಅಂತ ಅಂದಿದ್ರು. ಮೊದಲು ಸಹನ್ ರೂಮ್ಗೆ ಹೋಗ್ತಿದ್ದಂತೆ ಉತ್ಸಾಹದಿಂದಲೇ ನವ್ಯ ಹಾಲು ತಗೊಂಡು ಫಸ್ಟ್ ನೈಟ್ ರೂಮ್ಗೆ ಕಾಲಿಟ್ಟಿದ್ಲು. ಮೊದಲಿಗೆ ತಾನೇ ಧೈರ್ಯ ಮಾಡಿ ಹಾಲನ್ನ ಗಂಡನಿಗೆ ಕೊಟ್ಟಿದ್ಲು. ಸಹನ್ ಸಿನಿಮಾ ಸ್ಟೈಲಲ್ಲಿ ಅರ್ಧ ಹಾಲನ್ನ ಕುಡಿದು ಇನ್ನರ್ಧ ಹಾಲನ್ನ ನವ್ಯಗೆ ಕುಡಿಯೋಕೆ ಕೊಟ್ಟಿದ್ದ. ಇದು ಸಂಪ್ರದಾಯವೂ ಕೂಡ ಹೌದು. ನಂತರ ಸಹನ್ ಮಾತನಾಡೋಕೆ ಶುರು ಮಾಡಿದ್ದ. ಹೀಗೆ ಮಾತನಾಡೋಕೆ ಶುರು ಮಾಡಿದವನು ಗಂಟೆಗಟ್ಟಲೆ ಮಾತನಾಡ್ತಲೇ ಕೂತಿದ್ದ. ಇದರಿಂದ ನವ್ಯ
ನಿಮ್ಮದು ಬರೀ ಮಾತಾಯ್ತು, ಆಟ ಯಾವಾಗ?
ಅಂತ ಮನಸ್ಸಲ್ಲೇ ಅನ್ಕೊಂಡಿದ್ಲು. ಬಳಿಕ ಪ್ರಯಾಣ ಮಾಡಿ ಸುಸ್ತಾಗಿರುತ್ತೆ, ನಿದ್ದೆ ಮಾಡು ಅಂತ ನವ್ಯಾಗೆ ಹೇಳಿದವನೇ ತೊಡೆ ಮಧ್ಯೆ ಕೈ ಇಟ್ಕೊಂಡು ಮಲಗಿಬಿಟ್ಟಿದ್ದ. ಮದುವೆ ಕಾರ್ಯಗಳ ಜೊತೆಗೆ ಪ್ರಯಾಣ ಮಾಡಿ ಸುಸ್ತಾಗಿರುತ್ತೆ, ಹೋಗ್ಲಿ ಅಂತ ಹೇಳಿ ಮೊದಲ ರಾತ್ರಿ ಭಂಗವಾದ ನೋವಲ್ಲೇ ನವ್ಯ ಸಹ ನಿದ್ರೆಗೆ ಜಾರಿದ್ಲು. ಮಾರನೇ ದಿನ ಎದ್ದ ನವ್ಯ ಮನೆಯವರು ಇನ್ನೆಲ್ಲಿ ಏನು ಕೇಳ್ತಾರೋ ಅಂತ ತನ್ನ ಫಸ್ಟ್ ನೈಟ್ ಸೀರೆಯನ್ನ ತೆಗೆದು ನೈಟ್ ಡ್ರೆಸ್ನಲ್ಲೇ ಹೊರಗೆ ಬಂದಿದ್ಲು. ಇದನ್ನ ಗಮನಿಸಿದ ಮನೆಯವರು ನವ್ಯನ ಸಹ ನವಿರಾಗಿಸಿದಾನೆ ಅಂತಾನೆ ಅನ್ಕೊಂಡಿದ್ರು.
ಮತ್ತೆ ಎರಡನೇ ದಿನ ನವ್ಯ ತಾನೇ ಗಂಡನ ಕೈ ಹಿಡಿದು ಮಾತನಾಡೋಕೆ ಶುರು ಮಾಡಿದ್ಲು. ಸ್ವಲ್ಪ ಹೊತ್ತಿನ ನಂತರ ಗಂಡ ಸಹನ್ ಲೈಟ್ ಆಫ್ ಮಾಡುವಂತೆ ಹೆಂಡತಿಗೆ ಹೇಳಿದ್ದ. ಇದರಿಂದ ನವ್ಯಾಗೆ ನೀರು ಜಿನುಗೋಕೆ ಶುರುವಾಗಿತ್ತು. ಕೊನೆಗೂ ನನ್ನ ಗಂಡ ಗೃಹ ಪ್ರವೇಶಕ್ಕೆ ರೆಡಿಯಾಗಿದ್ದು ಇವತ್ತಿನವರೆಗೂ ಬಚ್ಚಿಟ್ಟುಕೊಂಡು ಬಂದಿದ್ದ ನನ್ನ ಶೀಲ ಇವತ್ತಿಗೆ ಕಳೆದು ಹೋಗುತ್ತೆ ಅಂತಾನೆ ಲೈಟ್ ಆಫ್ ಮಾಡಿ ಮಂಚದ ಮೇಲೆ ಬಂದು ಕೂತಿದ್ಲು. ಆದ್ರೆ ಹೆಂಡತಿಯಿಂದ ದೂರ ಸರಿದ ಗಂಡ ಮತ್ತೆ ತೊಡೆ ಮಧ್ಯೆ ಕೈ ಇಟ್ಕೊಂಡು ಮಲಗಿಬಿಟ್ಟಿದ್ದ. ಇದರಿಂದ ಸಿಟ್ಟಿಗೆದ್ದ ನವ್ಯ ಗಂಡನನ್ನ ಜಾಡಿಸಿದ್ಲು. ಮದುವೆ ಬಳಿಕ ಮೊದಲ ಮಿಲನದ ಅನುಭವಕ್ಕಾಗಿ ಕಾದು ಕುಳಿತಿದ್ದ ನವ್ಯ ಸಹನ್ನ ತರಾಟೆಗೆ ತಗೊಂಡಿದ್ಲು. ಇದಕ್ಕೆ ಸಹನ್ ಸಹನೆಯಿಂದಲೇ ಉತ್ತರಿಸಿದ್ದ, ನನ್ನ ಕ್ಷಮಿಸು, ನಿನ್ನ ಜೊತೆ ನನಗೆ ಶೃಂಗಾರ ಮಾಡೋಕೆ ಸಾಧ್ಯವಿಲ್ಲ, ನನ್ನ ಹತ್ರ ಗನ್ನಿದೆ, ಅದರಲ್ಲಿ ಗುಂಡಿಲ್ಲ ಅಂತ ಅಂದಿದ್ದ. ಸಹನ್ ಮಾತನ್ನ ಕೇಳಿ ನವ್ಯ ಗಾಬರಿಯಾಗಿದ್ಲು. ನಿಮಗೆ ಆಸಕ್ತಿ ಇಲ್ವಾ ಅಂತ ಕೇಳಿದ್ಲು. ಆದ್ರೆ ಸಹನ್ ನನಗೆ ಆಸಕ್ತಿಯಲ್ಲ, ನನಗೆ ಆ ಶಕ್ತಿನೇ ಇಲ್ಲ ಅಂತ ಹೇಳಿದ್ದ. ಸಹನ್ ನಾನು ಗಂಡಸಿನ ಹಾಗಿರೋ ಗುಂಡಿಲ್ಲದ ಗಂಡು ಅಂತ ಗುಂಡು ಹಾರಿಸಿದ್ದ. ಅಲ್ಲದೆ ಈ ವಿಷಯ ಯಾರಿಗೂ ಹೇಳ್ಬೇಡ, ಹೇಳಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಬೇರೆ ಹೆದರಿಸಿದ್ದ. ನಾನು ಬದುಕಿರ್ಬೇಕಾದ್ರೆ ಈ ವಿಷಯ ನಮ್ಮಿಬ್ಬರಲ್ಲೇ ಇರಬೇಕು, ನೀನು ನನ್ನ ಜೊತೆಲೇ ಇರಬೇಕು ಅಂತ ಸಹನ್ ಕೇಳ್ಕೊಂಡಿದ್ದ. ಇದರಿಂದ ನವ್ಯಾಗಿ ಗುಂಡಿಗೆಯೇ ನಿಂತು ಹೋಗಿತ್ತು. ಏನು ಮಾಡಬೇಕು ಅಂತ ತೋಚದೆ ಯೋಚನೆಯಲ್ಲೇ ಕಣ್ಣೀರು ಹಾಕೋಕೆ ಶುರು ಮಾಡಿದ್ಲು. ತಕ್ಷಣ ನವ್ಯ ಕಾಲಿಗೆ ಬಿದ್ದ ಸಹನ್, ನಿನ್ನ ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ಆದ್ರೆ ಶಾರೀರಿಕ ಸುಖ ಮಾತ್ರ ನನ್ನಿಂದ ಕೊಡೋಕೆ ಆಗೋದಿಲ್ಲ ಅಂತ ಹೇಳಿದ್ದ. ಇದಕ್ಕೆ ನವ್ಯ ಕಣ್ಣೀರು ಹಾಕ್ತಾನೆ, ನನಗೆ ಒಂದು ಸಹಾಯ ಮಾಡು, ನಾಳೆ ನನ್ನನ್ನ ತವರು ಮನೆಗೆ ಕರ್ಕೊಂಡು ಹೋಗು, ಜೊತೆಗೆ ನೀನು ಬರಬೇಕು, ಅಲ್ಲೇ ನಮ್ಮ ಮೊದಲ ರಾತ್ರಿಯನ್ನ ಮಾಡ್ಕೊಳ್ಳೋಣ, ನಾನು ನಿನಗೆ ಸಹಕರಿಸ್ತೀನಿ ಅಂತ ಹೇಳಿ ಗಂಡನನ್ನ ತವರು ಮನೆಗೆ ಕರ್ಕೊಂಡು ಬಂದಿದ್ಲು. ಸಹನ್ ನನಗೆ ತುಂಬಾ ಒಳ್ಳೆ ಹೆಂಡತಿನೇ ಸಿಕ್ಕಿದಾಳೆ ಅಂತ ಅನ್ಕೊಂಡಿದ್ದ. ಇಂಥ ಹೆಂಡತಿ ಸಿಕ್ಕರೆ ನನ್ನಂತಹ ಹುಡುಗರು ನೆಮ್ಮದಿಯಾಗಿ ಇರಬಹುದು. ನನ್ನ ಹೆಸರು ಸಹನ್, ಆದ್ರೆ ನನ್ನ ಹೆಂಡತಿಗೆ ನನ್ನ ಹೆಸರಿನ ಹಾಗೆ ತುಂಬಾ ಸಹನೆ ಇದೆ ಅಂತ ಅನ್ಕೊಂಡಿದ್ದ. ಮಾರನೇ ದಿನ ಹೆಂಡತಿಯೊಂದಿಗೆ ಕಾರಲ್ಲಿ ಅತ್ತೆ ಮನೆಗೆ ನವ್ಯನ ಕರ್ಕೊಂಡು ಬಂದಿದ್ದ. ಮಗ ಅಳಿಯ ಮನೆಗೆ ಬಂದಿದ್ದಾರೆ. ಹೊಸದಾಗಿ ಮದುವೆಯಾದ ಜೋಡಿ ಅಂತ ಒಂದು ಪ್ರತ್ಯೇಕ ರೂಮ್ ನ ರೆಡಿ ಮಾಡಿದ್ರು. ನವ್ಯ ಮನೆಯವರು ರೂಮ್ ಬಿಟ್ಟು ಆಚೆ ಬರದ ಸಹನ್ನ ನೋಡಿ ಒಳ್ಳೆ ಜೋಶ್ನಲ್ಲಿದ್ದಾನೆ, ಹುಡುಗಿಯನ್ನ ಹಿಂಡಿ ಹೀರಿ ಬಿಟ್ಟಿರ್ತಾನೆ ಅಂತಾನೆ ಊಹಿಸಿದ್ರು. ಆದ್ರೆ ಅವರ ಊಹೆಗೂ ನಿಲುಕದ ಸತ್ಯವನ್ನ ನವ್ಯ ತನ್ನ ಅಕ್ಕನ ಹತ್ರ ಹೇಳ್ಕೊಂಡಿದ್ಲು. ಸಹನ್ ಸಹನ ಅನ್ನೋ ವಿಚಾರ ಗೊತ್ತಾಗಿ ನವ್ಯ ಅಕ್ಕನಿಗೆ ಶಾಕ್ ಹೊಡೆದಂತಾಗಿತ್ತು. ಆಕೆ ತಡ ಮಾಡದೆ ಈ ವಿಷಯವನ್ನ ತನ್ನ ತಾಯಿಯ ಹತ್ರ ಹೇಳ್ಕೊಂಡಿದ್ಲು. ಇದನ್ನ ಕೇಳಿದ ನವ್ಯ ತಾಯಿ ಕೂಡ ಶಾಕ್ ಆಗಿದ್ಲು. ನನ್ನ ಮಗಳಿಗೆ ಇಂತಹ ದುರ್ಗತಿ ಬಂತಲ್ಲ ಅಂತ ನೊಂದುಕೊಂಡಿದ್ಲು. ಇದೇ ನೋವಲ್ಲೇ ವಿಷಯವನ್ನ ತನ್ನ ಗಂಡನಿಗೂ ಹೇಳಿದ್ಲು. ಇದನ್ನ ಕೇಳಿದ ನವ್ಯ ತಂದೆ ತನ್ನ ಕುಟುಂಬದವರಿಗೆ ವಿಷಯವನ್ನ ಹೇಳಿ ಅಳಿಯನನ್ನ ರೂಮ್ನಲ್ಲೇ ಕೂಡಿ ಹಾಕಿ ಇಬ್ಬರನ್ನ ಕಾವಲಿಗೆ ನಿಲ್ಲಿಸಿ ಮಗಳನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ. ವಿಷಯ ತಿಳಿದ ಪೊಲೀಸರು ಸಹನ್ನ ವಶಕ್ಕೆ ಪಡೆದು ವಿಚಾರಿಸಿದ್ರು. ಅಂದೇ ಸಹನ್ ತಂದೆ ತಾಯಿಯನ್ನು ಕರೆಸಿದ್ರು. ಬಳಿಕ ವಿಷಯ ಮುಚ್ಚಿಟ್ಟು ಮದುವೆ ಯಾಕಾದೆ, ಮದುವೆ ಮಾಡ್ಕೊಂಡು ಆ ಹುಡುಗಿಯ ಜೀವನ ಯಾಕೆ ಹಾಳು ಮಾಡ್ದೆ ಅಂತ ಕೇಳಿದ್ರು. ಇದಕ್ಕೆ ಸಹನ್ ತಂದೆ ತಾಯಿ ಕೂಡ ಶಾಕ್ ಆಗಿದ್ರು. ಅಲ್ಲಿ ಸೇರಿದ್ದ ಕುಟುಂಬದವರು ಕೂಡ ನೋಡೋಕೆ ಹೀಗಿದ್ದಾನೆ, ಆದ್ರೆ ಮದುವೆ ಗಂಡಿಗೆ ಅದೇ ಇಲ್ವಾ ಅಂತ ಕೇಳಿ ಇದನ್ನ ನಂಬೋಕೆ ಸಾಧ್ಯವಾಗ್ತಿಲ್ಲ ಅಂತ ಅಂದಿದ್ರು. ಆದ್ರೆ ಸಹನ್ ತಾಯಿ ಮಾತ್ರ ಪೊಲೀಸರ ಮುಂದೆ ನನ್ನ ಮಗ ಫುಲ್ ಸ್ಟ್ರಾಂಗ್ ಆಗಿದ್ದಾನೆ, ಹುಡುಗಿ ಮನೆಯವರು ಸುಮ್ಮನೆ ಆರೋಪಿಸ್ತಿದ್ದಾರೆ ಅಂತ ಅಂದಿದ್ಲು. ಆದ್ರೆ ನವ್ಯ ಅದೆಲ್ಲ ಸುಳ್ಳು, ನನ್ನ ಗಂಡ ಈವರೆಗೂ ನನ್ನ ಕೈನ ಸಹ ಮುಟ್ಟಿಲ್ಲ ಅಂತ ನಾಚಿಕೆ ಬಿಟ್ಟು ಹೇಳ್ತಾ ಪೊಲೀಸ್ ಸ್ಟೇಷನ್ ಇಂದ ಕಣ್ಣೀರು ಹಾಕ್ತಾ ಹೊರಗೆ ಹೊರಟು ಹೋಗಿದ್ಲು. ನಂತರ ಪೊಲೀಸರು ಸಹನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗಿ ಸಮಾಧಾನದಿಂದ ಕೇಳಿದ್ರು. ಆಗ ಸಹನ್ ನವ್ಯ ಹೇಳಿದ್ದು ನಿಜ, ನನಗೆ ಆ ಶಕ್ತಿ ಇಲ್ಲ, ಎಲ್ಲರ ಮುಂದೆ ನನ್ನ ಮಾನ ಮರ್ಯಾದೆ ಹೋಗಿದೆ, ನಾನು ಬದುಕೋದಿಲ್ಲ ಅಂತ ಅಂದಿದ್ದ. ಇದರಿಂದ ಇವನ ಮೇಲೆ ಮತ್ತೆ ಕೇಸ್ ಹಾಕಿದ್ರೆ ಎಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾನೋ ಅಂತ ಪೊಲೀಸರು ಸಹನ್ ಹತ್ರ ಮ್ಯಾಟ್ರಿಲ್ಲ, ಅವನು ಸಹನ್ ಅಲ್ಲ ಸಹನ ಅಂತ ಹೇಳಿಬಿಟ್ಟಿದ್ರು. ಪೊಲೀಸರು ಹೇಳಿದ್ರು ಸಹನ್ ತಾಯಿ ಮಾತ್ರ ನನ್ನ ಮಗನಿಗೆ ಯಾವುದೇ ಲೋಪವಿಲ್ಲ, ಒಂದು ಚಾನ್ಸ್ ಕೊಡೋಕೆ ಹೇಳಿ, ನನ್ನ ಮಗ ಏನು ಅಂತ ಪ್ರೂವ್ ಮಾಡಿಕೊಳ್ತಾನೆ ಅಂತ ಸ್ಟೇಷನ್ನಲ್ಲೇ ಕೂಗಾಡಿದ್ಲು. ಅಲ್ಲದೆ ಮದುವೆಗೂ ಮೊದಲು ನವ್ಯ ತಂದೆ ವರದಕ್ಷಿಣೆಯಾಗಿ ಕಾರ್ ಕೊಡ್ತೀನಿ ಅಂತ ಹೇಳಿದ್ದ, ಅದನ್ನ ಕೊಡ್ಲಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾನೆ. ಕಾರ್ ಕೊಟ್ರೆ ನನ್ನ ಮಗ ಕಾಮಾಂಧನಂತೆ ರುಚಿಗೇಳ್ತಾನೆ ಅಂತ ಸಹನ್ ತಾಯಿ ಹೇಳಿದ್ಲು. ಇದಕ್ಕೆ ನವ್ಯ ತಂದೆ ಕಾರನ್ನ ಈಗಿಂದೀಗ್ಲೇ ತಂದು ಕೊಡ್ತೀನಿ, ಇವತ್ತೇ ಫಸ್ಟ್ ನೈಟ್ಗೆ ರೆಡಿ ಮಾಡ್ತೀನಿ, ಫಸ್ಟ್ ನೈಟ್ ಆದ್ರೆ ನಾಳೆನೆ ಅಳಿಯನಿಗೆ ಕಾರ್ ಕೊಡ್ತೀನಿ ಅಂತ ಹೇಳಿದ್ದ. ಆದ್ರೆ ಇದಕ್ಕೆ ಸಹನ್ ರೂಪದಲ್ಲಿದ್ದ ಸಹನ ಮಾತ್ರ ನನ್ನಿಂದ ಆಗೋದಿಲ್ಲ ಅಂತ ಹೇಳಿದ್ದ. ನನಗೆ ಯಾಕೆ ಹೀಗೆ ಟಾರ್ಚರ್ ಕೊಡ್ತಾ ಇದ್ದೀರಾ ಅಂತ ಕಣ್ಣೀರು ಹಾಕಿದ್ದ. ಇದಕ್ಕೆ ನವ್ಯ ಮನೆ ಕಡೆಯವರು ನನ್ನ ಮಗಳ ಬಾಳು ಹಾಳು ಮಾಡಿ ಇದೀಗ ಕಣ್ಣೀರು ಹಾಕ್ತಾ ಇದೀಯಾ ಅಂತ ಸಹನ್ನ ಸಾಯುವ ಹಾಗೆ ಹೊಡೆದಿದ್ರು. ನಂತರ ಪೊಲೀಸರು ಸತ್ಯ ಹೇಳಿ ನೀವು ದೊಡ್ಡವರೊಂದಿಗೆ ಮಾತನಾಡ್ಕೊಳ್ಳಿ ಅಂತ ಎರಡೂ ಮನೆಯವರಿಗೆ ಹೇಳಿದ್ರು. ನವ್ಯ ಮನೆಯವರು ನನ್ನ ಮಗಳ ಮದುವೆಗೆ ಮಾಡಿದ ಪೂರ್ತಿ ಖರ್ಚು ಕೊಡಬೇಕು, ಸುಳ್ಳು ಹೇಳಿ ಮದುವೆಯಾಗಿದ್ದಕ್ಕೆ ಜೀವನಾಂಶ ಕೊಡಬೇಕು, ಇಲ್ಲ ಅಂದ್ರೆ ಕೇಸ್ನ ವಾಪಸ್ ತಗೊಳ್ಳೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ರು. ಮದುವೆ ಖರ್ಚು ಕೊಡೋದಕ್ಕೆ ಸಹನ್ ಮನೆಯವರು ಒಪ್ಪಿರ್ಲಿಲ್ಲ. ನಂತರ ಹುಡುಗಿಯ ಮನೆಯವರ ದೂರಿನಂತೆ ಗಂಡ, ಅತ್ತೆ, ಮಾವ ಸಂಬಂಧ ನೋಡಿದ ಬಂಧುಗಳ ಜೊತೆಗೆ ಮದುವೆ ಮಾಡಿದ ಬ್ರೋಕರ್ನ ಸಹ ಅರೆಸ್ಟ್ ಮಾಡಿದ್ರು. ಸದ್ಯ ಈ ಫಸ್ಟ್ ನೈಟ್ ವಿಚಾರ ಹರಿಯಾಣದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಇಡೀ ಪ್ರಪಂಚಕ್ಕೆ ಗಂಡಸಿನಂತೆ ಬದುಕ್ತಿದ್ದ ಸಹನ್ ಸಹನ ಅನ್ನೋ ವಿಚಾರ ಗೊತ್ತಾಗಿ ಹೋಗಿತ್ತು. ಹೆಂಡತಿ ಒಪ್ಕೊಂಡ್ರೆ ಆರಾಮಾಗಿ ಇರಬಹುದು ಅನ್ನೋ ಭ್ರಮೆಯಲ್ಲೇ ತನ್ನಲ್ಲಿ ದೋಷವಿದ್ರು ಸಹನ್ ಧೈರ್ಯವಾಗಿ ಮದುವೆಯಾಗಿದ್ದ. ಹೀಗೆ ಮದುವೆಯಾದವನು ನವ್ಯ ಜೀವನವನ್ನ ಹಾಳು ಮಾಡಿ ಜೈಲು ಪಾಲಾಗಿದ್ದಾನೆ. ಇನ್ನು ಸಹನ್ ಕುಟುಂಬದವರು ಮದುವೆ ಖರ್ಚಿನ ಜೊತೆಗೆ ಜೀವನಾಂಶವನ್ನು ಸಹ ಕೊಡಬೇಕು ಅಂತ ನವ್ಯ ಕುಟುಂಬಸ್ಥರು ಹಠ ಹಿಡಿದು ಕೂತಿದ್ದಾರೆ. ಅಲ್ಲದೆ ಅದನ್ನ ಕೊಡೋವರೆಗೂ ಕೇಸ್ ವಾಪಸ್ ತಗೊಳ್ಳೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನು ಈ ಕೇಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.